ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಮಂಡಿ ನೋವು ಇವತ್ತಿನ ದಿನದಲ್ಲಿ ಹೆಚ್ಚಿನ ಜನರಿಗೆ ಮಂಡಿ ನೋವು ಇದೆ. ಮಂಡಿ ನೋವು ಯಾರಿಗಿಲ್ಲ ಅಂತ ಕೇಳಬೇಕು. ಈಗ 60 ವರ್ಷದ ಮೇಲ್ಪಟ್ಟು ಮಂಡಿ ನೋವು ಬರೋದು ವಯೋಸಹಜವಾದದ್ದು. ಆದರೆ ಇವತ್ತು 35-40 ವರ್ಷಕ್ಕೆ ಎಲ್ಲ ಮಂಡಿ ನೋವು ಬರುತ್ತೆ. 40-50 ವರ್ಷಕ್ಕೆಲ್ಲ ಮಂಡಿ ನೋವು ಚಿಪ್ಪು ಸವೆತವಾಗಿದೆ, ಫ್ಲೂಯಿಡ್ ಕಡಿಮೆ ಆಗಿದೆ, ಮಂಡಿ ನಡೆಯುವಾಗ ಕಟಕಟ ಸೌಂಡ್ ಬರುತ್ತೆ, ಈ ಥರ ಸಮಸ್ಯೆಗಳನ್ನೆಲ್ಲ ನಾವು ಕೇಳ್ತೀವಿ. ಮಂಡಿ ನೋವು ಬರಲಿಕ್ಕೆ ಒಂದು ಕಾರಣ ಫ್ಲೂಯಿಡ್ ಕಡಿಮೆ ಆಗಿರೋದು, ಎರಡನೇದು ಕಿಡ್ನಿ ಎಸೆನ್ಸ್ ಕಡಿಮೆ ಆಗಿರೋದ್ರಿಂದ ಕೂಡ ಮಂಡಿ ನೋವು ಬರುತ್ತೆ. ಮತ್ತು ಇವತ್ತಿನ ನಮ್ಮ ಜೀವನ ಶೈಲಿ, ಅಡಿಗೆ ಮಾಡೋದು ಕೂಡ ನಿಂತ್ಕೊಂಡು ಅಡಿಗೆ ಮಾಡ್ತೀವಿ, ಕೆಳಗಡೆ ಕೂತು ಊಟ ಮಾಡೋದೇ ನಮಗೆ ಮರ್ತು ಹೋಗಿದೆ. ಯಾಕೆಂದರೆ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡ್ತೀವಿ, ಕೂತ್ಕೊಳ್ಳೋದು ಸೋಫಾದ ಮೇಲೆ, ನಮ್ಮ ಕೆಳಗೆ ಕೂತ ಅಭ್ಯಾಸನೇ ಇಲ್ಲ. ಮನೆಯಿಂದ ಹೊರ ಹೊಂಟ್ರೆ ಮೆಟ್ಟು ಇಳಿದ್ರೆ ವೆಹಿಕಲ್ ಹತ್ಕೊಂಡು ಹೋಗ್ತೀವಿ. ಹಿಂದೆ ಹೆಚ್ಚು ವೆಹಿಕಲ್ ಇರಲಿಲ್ಲ, ಇವತ್ತೆಲ್ಲರ ಹತ್ರನೂ ವೆಹಿಕಲ್ ಇದೆ. ಬಸ್ ಸ್ಟ್ಯಾಂಡ್ವರೆಗಾದ್ರೂ ನಡ್ಕೊಂಡು ಹೋಗ್ತಿದ್ವಿ, ಈಗ ಅದು ಇಲ್ಲ. ಮಂಡಿಗೆ ವ್ಯಾಯಾಮ ಇಲ್ಲ, ಇದು ಒಂದು ಕಾರಣ. ಈ ಹಲವಾರು ಕಾರಣಗಳಿಂದ ಮಂಡಿ ನೋವು ಬರುತ್ತೆ. ಮಂಡಿ ನೋವು ಬಂದಾಗ ಮೊದಲು ನೀವು ಮಾಡಬೇಕಾಗಿದ್ದು ಒಂದು ಬ್ಲ್ಯಾಕ್ ಕಲರನ್ನು ಹಚ್ಚಿ ಮಂಡಿ ರಿಫ್ಲೆಕ್ಸಿಗೆ. ನೋಡಿ, ಇದು ಕೈನಲ್ಲಿ ಮಂಡಿ ರಿಫ್ಲೆಕ್ಸು, ಇವೆರಡು ಬೆರಳುಗಳು, ಇದು ಬಲಗೈ ಮಂಡಿ, ಬಲಗಾಲು, ಇದು ಎಡಗಾಲು. ನಿಮ್ಗೆ ಯಾವ ಕಾಲಲ್ಲಾಗಿದೆ ಆ ಕಾಲು ನೋವಿಗೆ ಸುತ್ತ ಬ್ಲ್ಯಾಕ್ ಕಲರ್ ಹಚ್ಚಿ, ಪ್ರತಿದಿನ ಹಚ್ಚಿ, 2ರಿಂದ 4 ಗಂಟೆಗಳ ಕಾಲ ಹಚ್ಚಿ, ನಿಮ್ಮ ಮಂಡಿ ನೋವು ವಾಸಿ ಆಗುತ್ತೆ. ಒಂದು 15 ದಿವಸ ಹಚ್ಚಿ, ಏನೂ ತೊಂದರೆ ಇಲ್ಲ. ನೋವು ಇರುವಾಗೆಲ್ಲ ಹಚ್ಚಿ, ಏನೂ ತೊಂದರೆ ಇಲ್ಲ. ಇನ್ನೊಂದು ಇದರ ಜೊತೆಗೆ ಮಾಡಬೇಕಾದಂಥದ್ದು ಅಂತಂದ್ರೆ K10 ಪಾಯಿಂಟನ್ನು ಪ್ರೆಸ್ ಮಾಡಿ. ಮಂಡಿ ಹಿಂಭಾಗ ಬರುವ K10 ಪಾಯಿಂಟನ್ನು ಪ್ರೆಸ್ ಮಾಡಿ. ಇದು ನಿಮ್ಮ ಕಿಡ್ನಿ ಎಸೆನ್ಸನ್ನು ವೃದ್ಧಿ ಮಾಡುತ್ತೆ, ಕಿಡ್ನಿಯನ್ನು ತಂಪು ಮಾಡುತ್ತೆ.
ತುಂಬ ನೆಗಡಿ, ತುಂಬ ದೇಹ ಕೋಲ್ಡ್ ಆಗಿರೋರು, ಕಫ ಇರೋರು ದಯವಿಟ್ಟು ಪ್ರೆಸ್ ಮಾಡಬೇಡಿ. ಇಲ್ಲ ಅಂತಂದರೆ ಇದನ್ನು ವಾರಕ್ಕೊಮ್ಮೆ ಒಂದು 5-6 ವಾರ ಪ್ರೆಸ್ ಮಾಡಿ. ಒಂದು ಸಲಕ್ಕೆ 20 ಸಲ ಪ್ರೆಸ್ ಮಾಡಿ, ಎರಡೂ ಕಾಲಲ್ಲಿ ಪ್ರೆಸ್ ಮಾಡ್ಬೋದು. ಇನ್ನೊಂದು ವಿಧಾನ ಏನಂತಂದ್ರೆ, ಈ ಥರ ಹೆಸರು ಕಾಳನ್ನ ಟೇಪಿಗೆ ಹಚ್ಕೊಳ್ಳಿ. ಹೆಸರು ಕಾಳನ್ನ ಟೇಪಿಗೆ ಹಚ್ಚಿ ಈ ಮಂಡಿ ರಿಫ್ಲೆಕ್ಸ್ ಮೇಲೆ ಹಚ್ಕೊಳ್ಳಿ. ಎರಡು ಮಂಡಿಗೆ, ಯಾವ ಮಂಡಿ ನೋವಿದೆ ಆ ಮಂಡಿ, ಎರಡು ಮಂಡಿ ನೋವಿದೆ ಅಂದರೆ ಎರಡು ಮಂಡಿ ನೋವಿಗೂ ಹಚ್ಕೊಳ್ಳಿ. ಇದನ್ನು ಕೂಡ 2ರಿಂದ 4 ಗಂಟೆಗಳ ಕಾಲ ಇಟ್ಕೋಬೋದು. ಈ ಹೆಸರು ಕಾಳನ್ನ ಈ ಹೆಸರು ಕಾಳನ್ನು ಒಂದೇ ಸಲ ಮಾತ್ರ ಉಪಯೋಗಿಸ್ಬೋದು. ನಾಳೆ ಮತ್ತೆ ಹಚ್ಚಬೇಕು ಅಂತಂದ್ರೆ ಇನ್ನೊಂದು ದಿವಸ ಇನ್ನೊಂದು ಬೇರೆ ಹೆಸರು ಕಾಳು ತಗೋಬೇಕು. ಇದನ್ನು ವಾರಕ್ಕೊಂದು 3 ದಿನ ಮಾಡಿ. ಇನ್ನೊಂದು ಏನಿದೆ ಅಂತಂದ್ರೆ, ಮಂಡಿನಲ್ಲಿ ಕಟಕಟ ಅಂತ ಸೌಂಡ್ ಬರುತ್ತೆ. ಫ್ಲೂಯಿಡ್ ಕಡಿಮೆ ಆಗಿರೋದ್ರಿಂದ ಮಂಡಿಲಿ ಕಟಕಟ ಅಂತ ಸೌಂಡ್ ಬರುತ್ತೆ. ಅದಕ್ಕೆ ಈ ಹಸಿರು ಬಣ್ಣವನ್ನ ಉಪಯೋಗಿಸಿ. ಈ ಹಸಿರು ಬಣ್ಣವನ್ನ ಯಾವ ಮಂಡಿ ಕಟಕಟ ಹೇಳ್ತಾ ಇದೆ ಆ ಮಂಡಿ, ಈ ಎರಡು ಕಾಲಂದ್ರೆ ಎರಡು ಕಾಲು ಸುತ್ತನು, ಮಂಡಿ ಸುತ್ತನು ಗ್ರೀನ್ ಕಲರ್ ಹಚ್ಚುತ್ತಾ ಬನ್ನಿ. ಅವಾಗ ಮಂಡಿನಲ್ಲಿ ಫ್ಲೂಯಿಡ್ ಅಂಶ ಜಾಸ್ತಿ ಆಗುತ್ತೆ. ಈ ಹೆಸರು ಕಾಳು ಕಟ್ಟೋದ್ರಿಂದ ಕೂಡ ಮಂಡಿನಲ್ಲಿ ಫ್ಲೂಯಿಡ್ ಅಂಶ ಜಾಸ್ತಿ ಆಗುತ್ತೆ. ಇನ್ನೊಂದು, ಕೆಲವರಿಗೆ ಮಂಡಿಯೇ ಸವೆದೋಗಿದೆ, ಮಂಡಿ ರೀಪ್ಲೇಸ್ ಮಾಡಬೇಕು ಅಂತ ಹೇಳ್ತಾರೆ. ತುಂಬಾ ಜನಕ್ಕೆ ಆ ಸಮಸ್ಯೆಯನ್ನ ನಾನು ಕೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಉತ್ತಮವಾದ ಕಲರ್ ನಿಮ್ಗೆ ಕೇಳ್ತೀನಿ. ಇದಕ್ಕೆ 4 ಕಲರ್ ಅನ್ನು ಉಪಯೋಗಿಸ್ಬೇಕು ನೀವು. ಹೇಗೆ ಅಂತಂದ್ರೆ, ಮೊದಲನೇ ದಿನ ಪರ್ಪಲ್ಲು ಮತ್ತು ಸ್ಕೈ ಬ್ಲೂ ಕಲರ್ ಅನ್ನ ಹೀಗೆ ಈ ಮಂಡಿ ರಿಫ್ಲೆಕ್ಸ್ ಸುತ್ತ ಹಚ್ಚಿ, ಪರ್ಪಲ್ ಹಚ್ಚಿ ಅದ್ರ ಮೇಲ್ಗಡೆಗೆನೆ ಸ್ಕೈ ಬ್ಲೂ ಹಚ್ಚಿ. ಇನ್ನೊಂದು ದಿವಸ ಬ್ಲ್ಯಾಕ್ ಕಲರ್ ಹಚ್ಚಿ, ಅದ್ರ ಮರು ದಿವಸ ರೆಡ್ ಕಲರ್ ಹಚ್ಚಿ. ಈ ರೀತಿ 3 ದಿನ, 3 ದಿನ 4 ಕಲರ್. ಮೊದಲನೇ ದಿನ sky blue and purple colour, ಎರಡನೇ ದಿನ ರೆಡ್ ಕಲರು, ಮೂರನೇ ದಿವಸ ಬ್ಲ್ಯಾಕ್ ಕಲರ್. ಈ ರೀತಿಯಾಗಿ ಹಚ್ತಾ ಬನ್ನಿ.
ಒಂದು 3-4 ವಾರ ಹಚ್ಚಿ ಮತ್ತೆ ಟೆಸ್ಟ್ ಮಾಡಿಸ್ಕೊಳ್ಳಿ, ಏನಾಗಿದೆ ಅಂತ ಫಲಿತಾಂಶನ ನೋಡಿಕೊಂಡು ಮತ್ತೆ ಮುಂದುವರಿಸಿ, ಬೇಕಿದ್ದರೆ ಮುಂದುವರಿಸಿ. ಇವುಗಳನ್ನ ಮಾಡ್ತಾ ಬನ್ನಿ, ನಿಮ್ಮ ಮಂಡಿ ನೋವು ವಾಸಿ ಮಾಡ್ಕೊಳ್ಳಿ, ಚೆನ್ನಾಗಿ ನಡೆಯುವಂತಾಗಲಿ. ನೀವು ಇದನ್ನು ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಂಡು ಹತ್ತಾರು ಜನಕ್ಕೆ ಕಮೆಂಟ್ಸ್ ಮೂಲಕ ತಿಳಿಸಿ ಎಲ್ಲರಿಗೂ ಉಪಯೋಗವಾಗಲಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.